ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಕಳೆದ 3 ಸೀಸನ್ ನಿಂದ ಬಿಗ್ ಬಾಸ್ಗೆ ಮೇಲಿಂದ ಮೇಲೆ ವಿಘ್ನ ಎದುರಾಗ್ತಾ ಇದೆ. ಬಿಗ್ ಬಾಸ್ ಕಿಕ್ ಸ್ಟಾರ್ ಶುರುವಾಗ್ತಾ ಇದೆ ಅನ್ನೋ ಹೊತ್ತಲ್ಲೇ ಒಂದಲ್ಲೊಂದು ಕಂಟಕ ಎದುರಾಗ್ತಾ ಇದೆ. ಸೀಸನ್ 10, 11, ಈಗ 12ನೇ ಸೀಸನ್ಗೂ ದೊಡ್ಡ ವಿಘ್ನ ಎದುರಾಗಿದೆ. ಬಹುಶಃ ಬಿಗ್ ಬಾಸ್ ಇತಿಹಾಸದಲ್ಲಿ ಈ ರೀತಿ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದ್ದೇ ಇಲ್ಲ. ಕರೋನಾ ಕಾಲದಲ್ಲಿ ಕರೋನಾ ಹೆಚ್ಚಾದಾಗ ಬಿಗ್ ಬಾಸ್ ಮನೆಗೆ ಅರ್ಧದಲ್ಲೇ ಬೀಗ ಹಾಕಿದ್ರು. ಅದಾದ ಮೇಲೆ ಕೋವಿಡ್ ಸ್ವಲ್ಪ ತಣ್ಣಗಾಯಿತು ಅಂದಮೇಲೆ ಮತ್ತೆ ಬಿಗ್ ಬಾಸ್ ಶುರು ಮಾಡಿದ್ರು. ಈಗ ಯಾವ ಕೋವಿಡ್ ಇಲ್ಲ, ಯಾವ ವೈರಸ್ಸು ಇಲ್ಲ. ಆದ್ರೆ ಬಿಗ್ ಬಾಸ್ ಮಾಡ್ಕೊಂಡಿರೋ ಎಡವಟ್ಟಿಗೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. ಹಾಗಾದ್ರೆ ಇದರ ಹಿಂದಿರೋ ಕಾರಣ ಏನು? ನಿಜಕ್ಕೂ ರಾಜಕೀಯ ಷಡ್ಯಂತ್ರವ? ಇನ್ಮೇಲೆ ಬಿಗ್ ಬಾಸ್ ಪ್ರಸಾರ ಆಗೋದೇ ಇಲ್ವಾ? ಇವತ್ತೇ ಬಿಗ್ ಬಾಸ್ ಪ್ರಸಾರ ಆಗೋದು ಕೊನೇನ? ರೆಸಾರ್ಟ್ ನಲ್ಲಿರೋ ಸ್ಪರ್ಧಿಗಳು ಕಣ್ಣೀರ್ ಹಾಕ್ತಿರೋದ್ ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಡದಿ ಬಳಿ ನಡೆದಿದ್ದ ಬಿಗ್ ಬಾಸ್ ಶೋವನ್ನ ಏಕಾಏಕಿ ಸ್ಥಗಿತಗೊಳಿಸಲಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಗ್ ಬಾಸ್ ಮನೆಗೆ ಬೀಗ ಜಡಿದೆ. ಪರಿಸರ ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೆ ಈ ಕ್ರಮ ತೆಗೆದುಕೊಂಡಿದ್ದಾಗಿ ಕಾರಣ ನೀಡಿದೆ. ಅದ್ಯಾವಾಗ ಬಿಗ್ ಬಾಸ್ ಶೋ ಸ್ಥಗಿತವಾಯಿತೋ ಅಲ್ಲಿಂದ ಸಿನಿಮಾ ರಂಗದಿಂದ ಪ್ರತಿಕ್ರಿಯೆ ಬರ್ತಾ ಇದೆ. ಅದರಲ್ಲೂ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಉದ್ಯಮಿಯಾಗಿ ಗುರುತಿಸಿಕೊಂಡಿರುವ ಪ್ರಶಾಂತ್ ಸಂಬರಗಿ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ನಡೆಯನ್ನ ಖಂಡಿಸಿದ್ದಾರೆ. ಇದನ್ನ ರಾಜಕೀಯ ಪ್ರೇರಿತ ಅಂತ ಕಿಡಿಕಾರಿದ್ದಾರೆ. ಜೆಡಿಎಸ್ ನಾಯಕರು ಕೂಡ ಇದು ಕಾಂಗ್ರೆಸ್ ದ್ವೇಷದ ರಾಜಕಾರಣ ಅಂತ ಆಕ್ರೋಶ ವ್ಯಕ್ತಪಡಿಸಿದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರಗಿ ಹೇಳಿರೋ ಪ್ರಕಾರ ಡಿಕೆ ಶಿವಕುಮಾರ್ ಅವರ ಈ ನಡೆಯ ಮೂಲಕ ಮೂವರಿಗೆ ಸಂದೇಶ ರವಾನೆ ಮಾಡಿದ್ದಾರೆ. ಅದರಲ್ಲಿ ಸುದೀಪ್ ಕೂಡ ಒಬ್ರು. ಈ ಹಿಂದೆ ಡಿಕೆಶಿ ಕನ್ನಡ ಸಿನಿಮಾ ರಂಗದ ನಟು ಬೋಲ್ಟು ಟೈಟ್ ಮಾಡ್ತೇವೆ ಅಂತ ಹೇಳಿದ್ರು. ಆಗ ಡಿಕೆಶಿ ಅವರ ಹೇಳಿಕೆಯನ್ನ ಕಿಚ್ಚ ಸುದೀಪ್ ವಿರೋಧಿಸಿದ್ರು. ಅದಕ್ಕೆ ಈಗ ಸೇಡ್ ತೀರಿಸಿಕೊಂಡಿದ್ದಾರೆ ಅಂತ ಪ್ರಶಾಂತ್ ಸಂಬರಗಿ ಆರೋಪಿಸಿದ್ದಾರೆ. ಇದೊಂದು ರಾಜಕೀಯ ಪ್ರೇರಿತವಾದ ದುರುದ್ದೇಶ. ಕರ್ನಾಟಕದಲ್ಲಿ ನಡೆದ ಫಿಲಂ ಫೆಸ್ಟ್ಗೆ ಸ್ಟಾರ್ಗಳು ಹೋಗಲಿಲ್ಲ. ಆಗ ಉಪಮುಖ್ಯಮಂತ್ರಿಗಳು ನಟು ಬೋಲ್ಟು ಹೇಗೆ ಟೈಟ್ ಮಾಡೋದು ಅಂತ ಗೊತ್ತು ಅಂದಿದ್ರು. ಅದರಂತೆ ಈಗ ಅವರ ಸ್ವಂತ ಜಿಲ್ಲೆ ರಾಮನಗರದಲ್ಲಿ ಮಾತನಾಡಿದ್ದಾರೆ. ಈ ಮೆಸೇಜ್ ನ ಮೂವರಿಗೆ ಕೊಡಬೇಕಾಗಿತ್ತು, ಬಿಜೆಪಿಯಲ್ಲಿ ಕಾಣಿಸ್ಕೊಂಡ ಸುದೀಪ್ಗೆ ಕೊಟ್ಟಿದ್ದಾರೆ ಅಂತ ಪ್ರಶಾಂತ್ ಸಂಬರಗಿ ಹೇಳಿದ್ದಾರೆ.
ಬಿಗ್ ಬಾಸ್ ಮನೆ ಕ್ಲೋಸ್ ಮಾಡೋದಿಕ್ಕೂ ಮೊದಲು 3 ಬಾರಿ ಶೋಕಾಸ್ ನೋಟಿಸ್ ಕೊಡಬೇಕು. ನಾನು ಒಬ್ಬ ಕೈಗಾರಿಕೋದ್ಯಮಿ, ಬಿಲ್ಡರ್. ನನಗೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ರೂಲ್ಸ್ ಗೊತ್ತಿದೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಂತಹ ಸೆಟಪ್ ಇರುವಾಗ 45 ದಿನಗಳ ಗ್ಯಾಪ್ ಕೊಡಬೇಕು. ಆ ಶೋ ಉದ್ಯೋಗವನ್ನ ಸೃಷ್ಟಿ ಮಾಡುವ ಇಂಡಸ್ಟ್ರಿ, GST ಕಟ್ಟುವ ಇಂಡಸ್ಟ್ರಿ. ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಒಂದಲ್ಲ ಒಂದು ವಿಘ್ನಗಳನ್ನ ಮಾಡ್ತಾನೆ ಇದ್ದಾರೆ. ಈ ಹಿಂದಿನ ಸೀಸನ್ 11 ದೊಡ್ಡ ಆಲದ ಮರದ ಹತ್ತಿರ ಆಯ್ತು. ಆಗ ಹುಲಿ ಉಗುರು ಅಂತ ಹೇಳಿ ತೊಂದರೆ ಕೊಟ್ರು. ಈಗಿರುವ ಜಾಲಿ ಸ್ಟುಡಿಯೋಸ್ ಟೊಯೋಟೊ ಕಂಪನಿ ಹತ್ತಿರ ಇದೆ. ಅದು ಇಂಡಸ್ಟ್ರಿಯಲ್ ಏರಿಯಾ, ಅಲ್ಲಿಯೇ ಒಂದು ಸಂಘ ಇದೆ. ಅವರು ನಿಯಮಾವಳಿಗಳನ್ನ ತಿಳಿದುಕೊಂಡಿರ್ತಾರೆ. ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಉದ್ದೇಶ ಏನು? ನಿಯಮ ಪಾಲನೆ ಮಾಡಿ ಅಂತ ಹೇಳೋದು, ಅದನ್ ಬಿಟ್ಟು ಬಂದ್ ಮಾಡೋದಲ್ಲ ಅಂತ ಸಂಬರಗಿ ಕಿಡಿಕಾರಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದ್ದರ ಹಿಂದೆ ರಾಜಕೀಯ ಕೈವಾಡ ಇದೆಯೋ ಇಲ್ವೋ ನಮಗ್ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ ಶುರುವಾಗಿ ಒಂದೇ ವಾರಕ್ಕೆ ಬಂದ್ ಆಗಿದೆ. ಆತ್ಮೀಯರೇ, ಬಿಗ್ ಬಾಸ್ ಸೀಸನ್ 10ರ ಟೈಮ್ ನಲ್ಲಿ ಹುಲಿ ಉಗುರಿನ ಕಾರಣಕ್ಕೆ ವರ್ತೂರ್ ಸಂತೋಷ್ ಜೈಲ್ ಸೇರಿದ್ರು. ಆಮೇಲೆ ಡ್ರೋನ್ ಪ್ರತಾಪ್ ಆತ್ಮಹತ್ಯೆಗೆ ಯತ್ನಿಸಿದ್ರು ಅನ್ನೋ ಸುದ್ದಿ ಹರಿದಾಡಿತ್ತು. ಕಳೆದ ಸೀಸನ್ ನಲ್ಲಿ ಲಾಯರ್ ಜಗದೀಶ್ಗೆ ರಂಜಿತ್ ಹೊಡೆದ್ರು ಅನ್ನೋ ಕಾರಣಕ್ಕೆ ದೊಡ್ಡ ಹೈ ಡ್ರಾಮಾ ಆಗಿತ್ತು. ಅವತ್ತೇ ರಂಜಿತ್ ಹಾಗೂ ಲಾಯರ್ ಜಗದೀಶ್ ಕಿಕ್ಔಟ್ ಆಗಿ ಈಗ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿದೆ. ಹೀಗಾಗಿ ಎಲ್ಲಾ ಸ್ಪರ್ಧಿಗಳನ್ನ ಬಿಡದಿ ಬಳಿಯ ರೆಸಾರ್ಟ್ ನಲ್ಲಿ ಇಡಲಾಗಿದೆ. ಎಲ್ಲಾ ಸ್ಪರ್ಧಿಗಳ ಮೇಲೂ ಬಿಗ್ ಬಾಸ್ ಟೀಮ್ ಹದ್ದಿನ ಕಣ್ಣಿಟ್ಟಿದೆ. ಹೊರಗಿನ ಯಾವ ವ್ಯಕ್ತಿಗಳ ಜೊತೆಗೂ ಮಾತನಾಡುವಂತಿಲ್ಲ ಅಂತ ಸೂಚನೆ ಕೊಟ್ಟಿದ್ದಾರೆ. ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಕ್ಕೆ ಸ್ಪರ್ಧಿಗಳು ಕೂಡ ಕಂಗಾಲಾಗಿದ್ದಾರೆ. ನಿನ್ನೆ ಬಿಗ್ ಬಾಸ್ ಮನೆ ಕ್ಲೋಸ್ ಆಗಿದ್ರಿಂದ ಇವತ್ತಿನ ಎಪಿಸೋಡ್ ಶೂಟ್ ಆಗಿದೆ. ನಾಳೆ ಏನ್ ಮಾಡ್ತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಬಿಗ್ ಬಾಸ್ ಮನೆ ಓಪನ್ ಆಗದೇ ಇದ್ರೆ ಈ ಶೋ ಸದ್ಯದ ಮಟ್ಟಿಗೆ ನಿಲ್ಲೋದು ಖಾಯಂ. ಆತ್ಮೀಯರೇ, ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.